ಬಿಗ್‌ಬಾಸ್ ಮಾಜಿ ಸ್ಪರ್ಧಿಗೆ ಸಂಬಂಧಿಸಿದಂತಹ ಸ್ಟೋರಿ ಇದು. ಸದಾ ವಿವಾದಗಳಿಂದಲೇ ಸುದ್ದಿ ಆಗ್ತಿದ್ದಂತಹ ಲಾಯರ್ ಜಗದೀಶ್. ಬಿಗ್‌ಬಾಸ್ ಮಾಜಿ ಸ್ಪರ್ಧಿಗೆ ಸಂಬಂಧಿಸಿದಂತಹ ಸ್ಟೋರಿ, ಸದಾ ವಿವಾದಗಳಿಂದಲೇ ಸುದ್ದಿ ಆಗ್ತಿದ್ದಂತಹ ಲಾಯರ್ ಜಗದೀಶ್. ಬಿಗ್ ಬಾಸ್ನಲ್ಲೂ ಜಗಳ, ಆಚೆ ಬಂದ ಮೇಲೂ ಕಿತ್ತಾಟ. ಬೀದಿ ಜಗಳದಲ್ಲಿ ಜೈಲುವಾಸ ಅನುಭವಿಸಿದ್ದಂತಹ ಲಾಯರ್ ಜಗದೀಶ್ ಲಾಯರ್ ಅಲ್ಲ ಅಂತ ಇದ್ದವ್ರಿಗೆ ಇದೀಗ ಸಮಜಾಯಿಷಿ ಕೊಡುವಂತಹ ಪ್ರಯತ್ನ. ಜಗದೀಶ್ ವಕೀಲ ಅಲ್ಲ ಅನ್ನುವಂಥ ವಿಚಾರದಲ್ಲಿ ಜಟಾಪಟಿ ನಡೀತಾ ಇತ್ತು. ಸಾಮಾಜಿಕ ಕಾರ್ಯಕರ್ತ prashanth sambargi ಮತ್ತು ಜಾಲತಾಣಗಳಲ್ಲಿ ಆಗಾಗ ಈ ಒಂದು ಕಿತ್ತಾಟ ನಡೀತಾ ಇತ್ತು. ಇದೀಗ ಡೆಲ್ಲಿ ಬಾರ್ ಕೌನ್ಸಿಲ್ನಿಂದ ಜಗದೀಶ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಬಾರ್ ಕೌನ್ಸಿಲ್ನಿಂದ ಸಸ್ಪೆನ್ಷನ್ ಆರ್ಡರ್ ರಿವೋಕ್ ಮಾಡಲಾಗಿದೆ. ಆದೇಶ ಪ್ರತಿ ಸಿಗ್ತಾ ಇದ್ದಂತಹ ಪ್ರಶಾಂತ್ ಸಂಬರ್ಗಿಗೆ ಲಾಯರ್ ಜಗದೀಶ್ ಕಾಲ್. ನಾನು ಲಾಯರ್ ನೋಡು ಅಂತ ಸಮಜಾಯಿಷಿ ಕೊಡ್ತಾ ಇದ್ದಾರೆ ಜಗದೀಶ್. ಫೋನ್ ಮಾಡಿ ಸಮಜಾಯಿಷಿಯನ್ನು ಕೊಡ್ತಾ ಇರುವಂತಹ ಲಾಯರ್ ಜಗದೀಶ್. ಇದು ಲಾಯರ್ ಜಗದೀಶ್ ಅವರ ವಿಚಾರ. ಇದೀಗ ನಾಲ್ಕು ವರ್ಷಗಳ ಹೋರಾಟದ ಬಳಿಕ ಡೆಲ್ಲಿ ಬಾರ್ ಕೌನ್ಸಿಲ್ ಅವರು ಜಗದೀಶ್ ಅವರ ಲೈಸೆನ್ಸ್ ಅನ್ನು ವಾಪಸ್ ಕೊಟ್ಟಿದ್ದಾರೆ. ಅಂದ್ರೆ ಅವರ ಸಸ್ಪೆನ್ಷನ್ ಆರ್ಡರ್ ರಿವೋಕ್ ಆಗಿದೆ. ಹಾಗಾದ್ರೆ prashanth sambargi ಅವರು ಮಾಡಿದ್ದಂತಹ ಸುದ್ದಿ ಸತ್ಯ ಅಂತ ಆಯ್ತು ಅಲ್ವಾ? ಎಕ್ಸ್ಪೋಸ್ ಏನು ಮಾಡಿದ್ರು, ಹಾಗಾದ್ರೆ ಇಷ್ಟು ದಿವಸ ಅವರು ಫೇಕ್ ಲಾಯರ್ ಆಗಿದ್ರು ಅಂತ ಆಯ್ತು. ಇದೀಗ ಅವ್ರು ಏನೋ ಒಂದಷ್ಟು ನಾಲ್ಕು ವರ್ಷಗಳ ಹೋರಾಟದ ನಂತರ ಮತ್ತೆ ಅವರ ಸಸ್ಪೆನ್ಷನ್ ಆರ್ಡರ್ ಇದೀಗ ಡೆಲ್ಲಿ ಬಾರ್ ಕೌನ್ಸಿಲ್ ರಿವೋಕ್ ಮಾಡಿದೆ. ಹಾಗಾದರೆ ಸಾಮಾಜಿಕ ಕಾರ್ಯಕರ್ತ prashanth sambargi ಮಾಡಿದಂತಹ ಕೆಲಸ, ಜಗದೀಶ್ ಅವರು ಲಾಯರ್ ಅಲ್ಲ ಅನ್ನುವಂಥದ್ದು ಸತ್ಯ ಅಂತಾಗಿತ್ತು. ಲಾಯರ್ ಜಗದೀಶ್ ಯಾವಾಗಲೂ ಕಾಂಟ್ರವರ್ಸಿ ಮಾಡ್ಕೊಳ್ತಾ ಇದ್ರು. ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ಕೂಡ ಏನೋ ಯಾರೂ ಆಡದೇ ಇರುವಂಥ ಆಟ ನಾನು ಆಡ್ತಾ ಇದ್ದೀನಿ ಅಂತ ಬಿಗ್ ಬಾಸ್ನೇ ಎಕ್ಸ್ಪೋಸ್ ಮಾಡಿಬಿಡ್ತೀನಿ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಆದರೆ ಇಲ್ಲಿ ಹೊರಗಡೆ prashanth sambargi ಅವರು ಇವರ ಒಂದು ಸುಳ್ಳು marks card, second P U marks card ಇದೆ, ಇದನ್ನು ಇವರು ಕ್ಯಾನ್ಸಲ್ ಮಾಡಬೇಕು ಇವ್ರ ಲೈಸೆನ್ಸ್ನ ಅಂತ ಡೆಲ್ಲಿ ಬಾರ್ ಕೌನ್ಸಿಲ್ಗೆ ಅವರು ಕಂಪ್ಲೇಂಟ್ ಕೊಟ್ಟಿದ್ರು. ಇದರ ಮೇಲೆ ಡೆಲ್ಲಿ ಬಾರ್ ಕೌನ್ಸಿಲ್ ಅವರು ಇವರ ಎಲ್ಲ ಡಿಗ್ರಿ ಸರ್ಟಿಫಿಕೇಟ್ಸ್ ಮತ್ತು ಲಾ ಸರ್ಟಿಫಿಕೇಟ್ ಕೂಡ ವಾಪಸ್ ಕೊಡಬೇಕು, ನಿಮಗೆ ಸಸ್ಪೆನ್ಷನ್ ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಆದೇಶವನ್ನು ಡೆಲ್ಲಿ ಬಾರ್ ಕೌನ್ಸಿಲ್ ಮಾಡಿತ್ತು. ಇದೀಗ ನಾಲ್ಕು ವರ್ಷಗಳ ಬಳಿಕ ಇವರಿಗೆ ಸಸ್ಪೆನ್ಷನ್ ಆರ್ಡರ್ ರಿವೋಕ್ ಆಗಿದೆ. ಇದನ್ನ prashanth sambargi ಅವರಿಗೆ ಲಾಯರ್ ಜಗದೀಶ್ ಪದೇ ಪದೇ ಫೋನ್ ಮಾಡಿ, ನೀನು ನನಗೆ ನೋಡು ಮೋಸ ಮಾಡಿದ್ದೆ, ಈ ಥರ ಮಾಡಿದ್ದೆ, ಆ ಥರ ಮಾಡಿದ್ದೆ ಅನ್ನುವಂಥ ರೀತಿಯಲ್ಲಿ ಇವರಿಗೆ ಸಮಜಾಯಿಷಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಲಾಯರ್ ಜಗದೀಶ್ prashanth sambargi ಪದೇ ಪದೇ ಅವರ ದೂರವಾಣಿಗೆ ಕರೆಯನ್ನು ಮಾಡಿ, ನೋಡು ನಾನು ನಿಜವಾದ ಲಾಯರ್, ಇದೀಗ ನಾನು ನಿಜವಾದ ಲಾಯರ್ ಅನ್ನುವಂಥ ರೀತಿಯಲ್ಲಿ ಸಮಜಾಯಿಷಿಯನ್ನು ಕೊಡುವಂಥ ಪ್ರಯತ್ನವನ್ನು ಲಾಯರ್ ಜಗದೀಶ್ prashanth sambargi ಅವರಿಗೆ ಮಾಡ್ತಾ ಇದ್ದಾರೆ.
Prashanth Sambargi ಅವರು ಮಾಡಿದ್ದಂತಹ ಈ ಒಂದು ಎಕ್ಸ್ಪೋಸ್ ಸತ್ಯ ಅಂತ ಆಯಿತು. ಇಷ್ಟು ದಿವಸ ಲಾಯರ್ ಜಗದೀಶ್ ಲಾಯರ್ ಆಗಿರಲಿಲ್ಲ, ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ರು, ಅವ್ರದ್ದು ಫೇಕ್ ಸರ್ಟಿಫಿಕೇಟ್ಸ್ ಇತ್ತು. ಆ ಕಾರಣಕ್ಕೆ ಡೆಲ್ಲಿ ಬಾರ್ ಕೌನ್ಸಿಲ್ ಇವರ ಲಾಯರ್ ಲೈಸೆನ್ಸನ್ನು, ಲಾ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಿತ್ತು, ಸಸ್ಪೆಂಡ್ ಮಾಡಿದ್ದರು. prashanth sambargi ಮಾಡಿದಂತಹ ಸುದ್ದಿ ಸತ್ಯ ಆಗಿತ್ತು. ಇದೀಗ ಅವರಿಗೆ ಸಮಜಾಯಿಷಿಯನ್ನು ಕೊಡುವಂತಹ ಪ್ರಯತ್ನ ಜಗದೀಶ್ ಪದೇ ಪದೇ ಸಂಬರ್ಗಿ ಅವರಿಗೆ ಕಾಲ್ ಮಾಡಿಕೊಂಡು, ನೋಡು ನಾನು ನಿಜವಾದ ಲಾಯರು, ನನ್ನ ಆರ್ಡರ್ ಮತ್ತೆ ಬಂದಿದೆ, ಸಸ್ಪೆನ್ಷನ್ ಆರ್ಡರ್ ರಿವೋಕ್ ಆಗಿದೆ, ಈ ರೀತಿಯಾಗಿ ಪದೇ ಪದೇ ಸಂಬರ್ಗಿ ಅವರಿಗೆ ಕಾಲ್ ಮಾಡಿಕೊಂಡು ಸಮಜಾಯಿಷಿಯನ್ನು ಕೊಡುವಂಥ ಪ್ರಯತ್ನವನ್ನು ಲಾಯರ್ ಜಗದೀಶ್ ಮಾಡ್ತಾನೆ ಇದ್ದಾರೆ. ತೊಂಬತ್ತೈದು ದಿನಗಳ ಕಾಲ ಜೈಲುವಾಸ ಮುಗಿಸಿ ಬರ್ತಾ ಇದ್ದಂಗೆ, ಅಂದರೆ ನಾಲ್ಕು ವರ್ಷಗಳಿಂದ ಏನು ಹೋರಾಟ ನಡೀತಾ ಇತ್ತು ಇವ್ರದ್ದು, ಫೇಕ್ ಲಾಯರ್ ನಿಜವಾದ ಲಾಯರ್ ಏನಿತ್ತಲ್ಲ ಈ ಒಂದು ಹೋರಾಟ, ಈ ಒಂದು ವಿಚಾರವನ್ನು ಎಕ್ಸ್ಪೋಸ್ ಮಾಡಿದ್ದು ಸಾಮಾಜಿಕ ಕಾರ್ಯಕರ್ತ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ prashanth sambargi.